ಸಮಸ್ತ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ನಮಸ್ಕಾರ. ಬೆಳಿಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕುವುದರ ಮೂಲಕ ನನ್ನ ಲಾಗ್ನ ಸ್ಟಾರ್ಟ್ ಮಾಡಿದೆ. ಬೇವು ಬೆಲ್ಲ ತಿಂದು ಜೀವನದ ಕಹಿ ಸಿಹಿಗಳನ್ನು ಹಂಚ್ಕೊಳ್ತಾ, ಒಳ್ಳೆ ಮಾತಾಡ್ತಾ, ಒಳ್ಳೆ ನೆನಪುಗಳನ್ನು ತುಣುಕು ಹಾಕುತ್ತಾ ನಮ್ಮ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಸ್ನಾನ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂಥೇಳಿ ಸ್ಟಾರ್ಟ್ ಮಾಡಿಕೊಂಡೆ. ನಮ್ಮ ಮನೆಯವರು ತೋರಣಕ್ಕೆ ರೆಡಿ ಮಾಡಿಕೊಡ್ತಾಯಿದ್ರು, ಬೇವಿನ ಸೊಪ್ಪು ಮತ್ತು ಮಾವಿನ ಸೊಪ್ಪೆಲ್ಲ ತಂದು. ಈ ಯುಗಾದಿ ಸ್ಪೆಷಲ್ ಏನಂದರೆ ಜವನ ಅಂತ ಒಂದು ಅದೊಂದು ಪುಷ್ಪನ ಮುಡಿಸ್ತಾರೆ ಮನೇಲಿ. ಮನೆಯೆಲ್ಲ ಫುಲ್ಲು ಗಮ್ಮು ಅಂತ ಇರುತ್ತೆ. ಸರಿ ಅಂದ್ಬಿಟ್ಟು ರಾಯರಿಗೆ ಫೋಟೋ ಎಲ್ಲ ಕ್ಲೀನ್ ಮಾಡಿ ಕ್ಲೀನಾಗಿ ಒರೆಸಿ, ಅರಿಶಿನ ಮತ್ತು ಉಪ್ಪಾಕಿ ಕ್ಲೀನಾಗಿ ಫೋಟೋನ ಒರೆಸ್ಕೋಬೇಕು. ಆ ಫೋಟೋ ಮೇಲೆ ಇರುವಂಥದ್ದು ಅಥವಾ ದೃಷ್ಟಿಯಾಗಲಿ, ಕೆಟ್ಟ ದೃಷ್ಟಿಯಾಗಲಿ, ನೆಗೆಟಿವಿಟಿ ಆಗಲಿ ಎಲ್ಲ ಹೋಗ್ಬಿಡುತ್ತೆ. ನಂತರ ರಾಯರಿಗೆ ಕುಂಕುಮ ಮತ್ತು ಅರಿಶಿನ ಏನೂ ಹಚ್ಬಾರ್ದು, ಗಂಧ ಮಾತ್ರ ಹಚ್ಬೇಕು. ರಾಯರ ಫೋಟೋ ಎಲ್ಲ ಕ್ಲೀನ್ ಆದಮೇಲೆ ನಾನು ಗಂಧನ ಹಚ್ಕೊತಾ ಬಂದೆ. ಯುಗಾದಿ ಹಬ್ಬ ನಿಮ್ಮ ಮನೇಲಿ ಪ್ರಿಪ್ರೇಷನ್ಸ್ ಎಲ್ಲ ಹೇಗೆ ನಡೀತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ಲಾಗ್ಗಳನ್ನ ಖಂಡಿತ ಹಾಕ್ತಾಯಿನಿ, ಡೈಲಿ ಲಾಗ್ಸ್ನ. ಯುಗಾದಿ ವೀಡಿಯೋನ ಎಡಿಟ್ ಮಾಡಲಿಕ್ಕೆ ನಂಗೆ ಸ್ವಲ್ಪ ಟೈಮ್ ಶಾರ್ಟೇಜ್ ಇದೆ, ಇದ್ರಿಂದ ಇವಾಗ ಸ್ವಲ್ಪ ಎಡಿಟ್ ಮಾಡಿ ನಾನು ಹಾಕ್ತಾಯಿರೋದು. ಸ್ವಲ್ಪ ಟೈಮ್ ಶಾರ್ಟೇಜ್ ಜಾಸ್ತಿ ಇರುತ್ತೆ, ವರ್ಕ್ ಪ್ರೆಷರ್ ಇರೋದ್ರಿಂದ. ಮನೇಲಿ ಹಸು ಕರ ಎಲ್ಲ ಇರುತ್ತಲ್ವ, ಹಾಗಾಗಿ ಸ್ವಲ್ಪ ಟೈಮ್ ಸಾಲೋದಿಲ್ಲ. ಮತ್ತು ಕೇಳ್ತಾಯಿದ್ರಿ ಯಾಕೆ ಸ್ಕಿನ್ ಗ್ಲೋ ಆಗ್ತಿದೆ ಅಂತ. ನಾನು ಯಾವ ಟಿಪ್ಸ್ನೂ ಫಾಲೋ ಮಾಡಲ್ಲ. ಹಸಿ ತರಕಾರಿ ಮತ್ತು ಫ್ರೂಟ್ಸ್ ಏನು ಸ್ವಲ್ಪ ಚೆನ್ನಾಗಿ ತಿಂತೀನಿ ಅಷ್ಟೇ. ಫಸ್ಟು ರಾಯರಿಗೆ ತುಳಸಿ ಮಾಲೆನ ಅರ್ಪಿಸಬೇಕು. ಹಾಗಾಗಿ ರಾಯರಿಗೆ ಫಸ್ಟು ನಾನು ಯಾವುದೇ ಹೂವು ಅರ್ಪಿಸೋಕ್ಕಿಂತ ಮುಂಚೆ ಫಸ್ಟು ತುಳಸಿನೇ ಹಾಕೋದು. ತುಳಸಿನ ಅರ್ಪಿಸ್ಬಿಟ್ಟು ಆಮೇಲೆ ಮಿಕ್ಕಿದ ಹೂವು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ಫಸ್ಟು ರಾಯರಿಗೆ ತುಳಸಿನೇ ಅರ್ಪಿಸಿದೆ. ರಾಯರು ಅಷ್ಟರಲ್ಲಿ ನನಗೆ ಹೂ ಪ್ರಸಾದ ಕೊಟ್ಟರು ಯುಗಾದಿ ಹಬ್ಬಕ್ಕೆ. ಅಕ್ಕ ನೀವು ಯಾಕೆ ಹೂ ಪ್ರಸಾದ ವೀಡಿಯೋ ಹಾಕಲ್ಲ ಹಾಕಲ್ಲ ಅಂತಿದ್ರಿ. ನಾನು ಆ ಕ್ಲಿಪ್ಗಳನ್ನೆಲ್ಲ ಶೂಟ್ ಮಾಡಿಸ್ಕೊಳ್ಳೋಷ್ಟು ಟೈಮ್ ಇರೋಲ್ಲ, ಒಂದೊಂದು ಸಾರಿ ಹಿಂಗೆ ಶೂಟ್ ಆಗುತ್ತೆ. ನಮ್ಮಮ್ಮ ಕೇಳ್ತಾಯಿದ್ರು ರಾಯರು ಹೂ ಪ್ರಸಾದ ಕೊಟ್ಟಿದ್ದಾರೆ ಏನು ಕೇಳ್ಕೊಂಡೆ ಅಂತ. ನಾನೇನು ಕೇಳ್ಕೊಂಡಿಲ್ಲಮ್ಮ ಅಂತಂದೆ. ಸರಿ ಅಂದ್ಬಿಟ್ಟು ಅಲಂಕಾರನ ಸ್ಟಾರ್ಟ್ ಮಾಡಿದೆ. ಆ ತುಳಸಿ ಮಾಲೆ ಎತ್ತಿಟ್ಬಿಟ್ಟು ಇನ್ನೊಂದು ತುಳಸಿ ಹಾರ ಹಾಕೋಣ ಅಂತ ಹೇಳ್ಬಿಟ್ಟು ಆ ತುಳಸಿ ಮಾಲೆ ತೆಗೆದಿಟ್ಟು ಇನ್ನೊಂದು ತುಳಸಿ ಹಾರ ಹಾಕೋಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಸಿಂಪಲ್ಲಾಗಿ, ಆದಷ್ಟು ಸಿಂಪಲ್ಲಾಗಿ ಅಲಂಕಾರ ಮಾಡಿಕೊಂಡೆ. ಹೂವಿನ ರೇಟು ಮಾತಾಡ್ಸೋಕ್ಕಾಗಲ್ಲ, ನಾವು ಮಾರ್ಕೆಟ್ಗೆಲ್ಲ ಹೋಗೋಕ್ಕಾಗಲಿಲ್ಲ.
ಹಾಗಾಗಿ ನಿಯರೆಸ್ಟ್ ಪ್ಲೇಸಿಗೆ ಹೋಗಿ ಒಂದೇ ಒಂದು ಸ್ವಲ್ಪ ಹೂ ಪರ್ಚೇಸ್ ಮಾಡಿದೆ. ಕಾಲು ಕೆ ಜಿನೇ ಎಷ್ಟೋ ರೇಟ್ ಹೇಳ್ತಾರೆ. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರೋದ್ರಿಂದ ನಮ್ಗೆ ಅದೇ ಹೆಚ್ಚು. ಹಾಗಾಗಿ ಸ್ವಲ್ಪ ಹೂವನ್ನ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಪರ್ಚೇಸ್ ಮಾಡಿ ನನ್ನ ರಾಯರಿಗೆ ಅರ್ಪಿಸ್ತಾ ಇದ್ದೀನಿ. ರಾಯರು ಎಲ್ಲೂ ನನಗೆ ನೈವೇದ್ಯ ಬೇಕು, ಇಷ್ಟು ಹೂವು ಬೇಕು, ಅಷ್ಟು ಹೂವು ಹಾಕಿದ್ರೇ ನನ್ನ ಸಂತೃಪ್ತಿ ಆಗೋದು ಅಂತ ಎಲ್ಲೂ ಹೇಳಿಲ್ಲ. ನನ್ನ ಮನ್ಸಿಗೆ ಬಂದಷ್ಟು ಹೂವು ಹಾಕ್ಬೋದು. ಸರಿ ಅಂತ ಹೇಳ್ಬಿಟ್ಟು ತುಳಸಿ ಮಾಲೆ ಅದು ತೆಗೆದಿಟ್ಬಿಟ್ಟು ಇನ್ನೊಂದು ತುಳಸಿ ಮಾಲೆ ಇತ್ತು, ಅದನ್ನು ಹಾಕಿ ರಾಯರಿಗೆ ಹೂವು ಅಲಂಕಾರ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ನೆಕ್ಸ್ಟು ರಾಯರಿಗೆ ಜವನ ಮುಡ್ಸೋಣ ಅಂಥೇಳಿ ಜವನ ತಗೊಂಡೆ. ಅದನ್ನು ಫೋಟೋ ಎಲ್ಲ ಫೋಟೋಗೂ ಮುಡಿಸ್ಬೇಕಂತ ಅಮ್ಮ ಹೇಳಿದ್ದು. ಅದೇನೋ ಪದ್ಧತಿಯಂತೆ ಜವನ ಮುಡಿಸ್ಲೇಬೇಕಂತೆ. ಮನೇಲೂ ಅಷ್ಟೇ, ನಾವು ಆಚೆ ಹಿರೀಕರು ಪೂಜೆ ಮಾಡ್ಬೇಕಾದ್ರೂ ಜವನ ಇಟ್ಟೆ ಪೂಜೆ ಮಾಡಬೇಕಂತೆ. ಇದು ಅವಾಗಿಂದನೂ ನಡ್ಕೊಂಬಂದಂಥ ಪದ್ಧತಿಯಂತೆ. ಮುಂದೆ ನಾವು ಕೂಡ ಅದೇ ಪದ್ಧತಿನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಂತೆ, ಅದು ನಮ್ಮಮ್ಮ ಹೇಳಿದ್ದು. ನೆಕ್ಸ್ಟು ರಾಯರಿಗೆ ಫೇವ್ರೇಟ್ ಹೂವು ದಾಸವಾಳ. ನಮ್ಮ ಗಿಡದಲ್ಲಿ ಸಾಕಷ್ಟು ದಾಸವಾಳ ಹೂ ಬಿಟ್ಟಿದ್ದರಿಂದ ಕಲರ್ ಕಲರ್ ದಾಸವಾಳ ಇತ್ತು, ಆರೆಂಜು, ರೆಡ್ಡು, ಪಿಂಕು. ಹಾಗಾಗಿ ನಾನು ರಾಯರಿಗೆ ಕಲರ್ ಕಲರ್ ಹೂವನ್ನು ಇಟ್ಟೆ. ನನಗಂತೂ ನೋಡ್ಲಿಕ್ಕಂತೂ ತುಂಬ ಖುಷಿ ಆಗ್ತಾಯಿತ್ತು. ದಾಸವಾಳ ಹೂಗಳು ಅಷ್ಟು ಚೆನ್ನಾಗಿ ನಮ್ಮ ಗಿಡದಲ್ಲೇ ಫ್ರೆಶ್ಶಾಗಿ ಬಂದಿರೋದು ಹೂವು ನೋಡೋಕ್ಕೆ ಏನೋ ಒಂಥರ ಖುಷಿ ಆಗುತ್ತೆ. ಸರಿ ಅಂತೇಳ್ಬಿಟ್ಟು ರಾಯರಿಗೆ ಹೂವು ಇಟ್ಬಿಟ್ಟು ಸ್ಟಾರ್ಟ್ ಮಾಡಿಕೊಂಡೆ. ಹೂವು ಎಲ್ಲ ಅಲಂಕಾರ ಮುಗಿಸಿ ಬೇಗ ಬೇಗ ರೆಡಿಯಾಗೋಣ ಅಂತ ಹೇಳ್ಬಿಟ್ಟು ಅಲಂಕಾರ ಎಲ್ಲ ಮುಗಿಸಿ ರೆಡಿಯಾಗೋಣ ಅಂತ ಹೋದೆ. ಇವತ್ತಿನ ಯುಗಾದಿ ಹಬ್ಬದ ಔಟ್ಫಿಟ್ ನಂದು ಈಗ ಈ ಥರ ಇತ್ತು. ಸ್ಯಾರಿ ಹಾಕ್ಕೊಂಡೇ ಬೇಕು ಅಂತಂದ್ಬಿಟ್ಟು ಡ್ರೆಸ್ ಇತ್ತು, ಹಾಗಾಗಿ ಸ್ಯಾರಿನೇ ಹಾಕ್ಕೊಳ್ಳೋಣ ಅಂಥೇಳಿ ಪೂಜೆ ಮಾಡಬೇಕಲ್ಲ ಅಂತ ಸ್ಯಾರಿನೇ ಹಾಕ್ಕೊಂಡೆ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ದೀಪ ಹಚ್ಚಿಟ್ಟು ರಾಯರ ಪೂಜೆನೆಲ್ಲ ಮುಗಿಸ್ಕೊಂಡೆ. ನಂತರ ನಮ್ಮ ಹಿರೀಕರಾದ್ರಂಥ ಅಜ್ಜಿ, ತಾತ, ಮುತ್ತಜ್ಜ, ಮುತ್ತಜ್ಜಿ ಅವರಿಗೆಲ್ಲ ಪೂಜೆ ಮಾಡಬೇಕಿತ್ತು ಹೋಗಿ. ಸರಿ ಅಂತೇಳ್ಬಿಟ್ಟು ನಾನು ಅಮ್ಮ ಹೊರಟ್ವಿ ಪೂಜೆ ಮಾಡೋಣ ಅಂಥೇಳಿ. ಅಲ್ಲಂತೂ ತುಂಬ ಸೊಪ್ಪಿತ್ತು, ಆದ್ರೂ ಹೆಂಗೋ ಪೂಜೆ ಮಾಡೋಣ ಅಂತೇಳಿ ಮಾಡ್ದು. ನೆಕ್ಸ್ಟು ಅಮ್ಮವ್ರ ತಮ್ಮನಿಗೆ ಪೂಜೆ ಮಾಡಬೇಕಾಗಿತ್ತು.
ಹಾಗಾಗಿ ಸ್ಮಶಾನ ಹತ್ರ ಹೋದೋ. ಅಲ್ಲೆಲ್ಲರೂ ನಮಗಿಂತ ಮುಂಚೆನೇ ಪೂಜೆ ಮಾಡಿಬಿಟ್ಟಿದ್ರು. ನಾವೇ ಲಾಸ್ಟು ಅಂದ್ಕೊಳ್ಳಿ, ಎಲ್ಲರೂ ಮಾಡಿಬಿಟ್ಟಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವೂ ಬಟ್ಟೆ ಎಲ್ಲ ಇಟ್ಟು, ಒಬ್ಬಿಟ್ಟು, ಕಾಯಿ ಹಣ್ಣು ಎಲ್ಲ ಇಟ್ಟು, ಹೆಸರು ಬೇಳೆ, ಮಾಮೂಲಿ ಅನ್ನ ಸಾಂಬಾರು ಪಲ್ಯ ಏನೇನಿತ್ತು ಎಲ್ಲ ಏನು ಇಡೋಂಗಿಲ್ಲ. ಮಾಮೂಲಿ ಹೆಸರು ಬೇಳೆ ಸ್ವಲ್ಪ, ಒಬ್ಬಿಟ್ಟು ಸ್ವಲ್ಪ ಇಡ್ತಾರೆ. ನಮ್ಮ ಸೈಡೇನು ಯುಗಾದಿ ಹಬ್ಬ ಅಷ್ಟೊಂದು ಗ್ರ್ಯಾಂಡಾಗೇನು ಆಚರಿಸೋದಿಲ್ಲ. ಮಹಾಲಕ್ಷ್ಮಿ ಅಮಾವಾಸ್ಯೆನೇ ಅಷ್ಟೊಂದು ಗ್ರ್ಯಾಂಡಾಗಿ ಆಚರಿಸ್ತೀವಿ. ಹಾಗಾಗಿ ಸಿಂಪಲಾಗಿ ಪೂಜೆ ಮಾಡ್ಕೊಳ್ಳೋಣ ಅಂಥೇಳಿ ಹೋದ್ವಿ. ನಮ್ಮ ಮನೆಯವರು ಕಾಯಿ ಒಡೆಯೋಣ ಅಂತೇಳಿ ಸ್ವಲ್ಪ ಕುಂಕುಮ ಇಟ್ಟು ಕಾಯಿ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಕಾಯಿ ಒಡೆದ್ಬಿಟ್ಟು ಅಲ್ಲಂತೂ ತುಂಬಾ ಬಿಸಿಲಿತ್ತು, ನಿಂತ್ಕೊಳ್ಳೋಕೆ ಕೂಡ ಆಗ್ತಾಯಿರಲಿಲ್ಲ, ಕಾಲೆಲ್ಲ ಸುಡ್ತಾಯಿತ್ತು. ಸ್ಲಿಪ್ಪರ್ ಹಾಕ್ಕೊಂಡು ಪೂಜೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸ್ಲಿಪ್ಪರೆಲ್ಲ ಬಿಡಿಸಿದ್ರು. ನನಗಂತೂ ಕಾಲು ಹೆವಿ ಸುಡ್ತಾಯಿತ್ತು. ಅದರಲ್ಲೂ ನಾನು ವೀಡಿಯೋ ಮಾಡಲಿಕ್ಕೆ, ಲಾಗ್ ಮಾಡಲಿಕ್ಕೆ ಟ್ರೈ ಮಾಡಿದ್ದೀನಿ. ಸರಿ ಅಂತ ಹೇಳ್ಬಿಟ್ಟು ಕಾಯಿ ಒಡೆದ್ಬಿಟ್ಟು ಕರ್ಪೂರ ಹಚ್ಚಿ ಪೂಜೆ ಮಾಡಲಿಕ್ಕೆ ನಾವು ಪ್ಲೇಟ್ ತಂದಿರಲಿಲ್ಲ, ಮರ್ತೋಗಿದ್ವಿ. ಆವಾಗ ನಮ್ಮಮ್ಮ ಐಡಿಯಾ ಓಡಿಸಿ ಆ ತೆಂಗಿನ ಚಿಪ್ಪು ಒಳಗಡೆನೇ ಕರ್ಪೂರ ಇಟ್ಟು ಪೂಜೆ ಮಾಡಿಸಿದ್ರು. ಇವರು ನಮ್ಮ ಮಾವ, ನಮ್ಮ ಮಾವವ್ರ ಸಮಾಧಿ ಪೂಜೆ ಮಾಡೋಣ ಅಂತೇಳಿ ಬಂದು ಅಮ್ಮ ನಾನು. ಸರಿ ಅಂತ ಹೇಳ್ಬಿಟ್ಟು ಬೇಗ ಬೇಗ ಅದನ್ನೆಲ್ಲ ತೊಳೆದು ಕುಂಕುಮ ಇಟ್ಟು, ಪ್ರತೀತಿ ಏನಂದರೆ ಒಂದು 5 ಏನಿದೆ ಒಂದು ಕಲ್ಲು, 5 ಕಲ್ಲಿಟ್ಬಿಟ್ಟು ಅಥವಾ 3 ಕಲ್ಲಿಟ್ಟು ಪೂಜೆ ಮಾಡ್ತಾರೆ. ಕೆಲವೊಬ್ಬರು ಸಮಾಧಿ ಕಲ್ಲಿಲ್ಲ ಅಂದ್ರೂ ಅದನ್ನಿಟ್ಟು ಪೂಜೆ ಮಾಡ್ತಾರೆ. ಅದೇನೋ ಶಾಸ್ತ್ರ ನನಗೂ ಗೊತ್ತಿಲ್ಲ, ನಮ್ಮಮ್ಮನೂ ಶಾಸ್ತ್ರ ಅದು ಅಂತಂದರು, ನಾನು ಏನು ಅಂತ ಅಷ್ಟೊಂದು ಮಾಹಿತಿ ಕೇಳಲಿಲ್ಲ. ಸರಿ ಅಂತೇಳ್ಬಿಟ್ಟು ಅಲ್ಲೂ ಪೂಜೆನ ಸ್ಟಾರ್ಟ್ ಮಾಡ್ಕೊಂಡ್ವಿ, ಕುಂಕುಮ ಇಟ್ಟು ಹೂವು ಎಲ್ಲ ಮುಡಿಸಿ.
ಅಲ್ಲೂ ಕರ್ಪೂರ ಇಟ್ಟು ಗಂಧಕಡ್ಡಿ ಹಚ್ಚಿ ಆರತಿ ಎಲ್ಲ ಮಾಡಿ ಸೂರ್ಯದೇವಂಗೂ ಕೂಡ ನಮಸ್ಕಾರ ಮಾಡಿ ನಮ್ಮ ಹಿರೀಕರು ಚೆನ್ನಾಗಿರಲಿ ಸ್ವರ್ಗದಲ್ಲಿ ಅಂತ ಕೇಳಿಕೊಂಡು ಸರಿ ಅಂತೇಳ್ಬಿಟ್ಟು ನಾವು ಮನೆಗೆ ಬಂದು. ಎಲ್ಲ ಪ್ರೋಗ್ರಾಮ್ ಮುಗಿಸ್ಕೊಂಡು ನಾವು ಮೂರು ಜನ ಸೇಫಾಗಿ ಮನೆಗೆ ಸೇರಿಕೊಂಡು ಹಬ್ಬದ ಊಟ ಊಟ ಮಾಡ್ದೆವು. ಮತ್ತೆ ಸಿಗ್ತೀನಿ, ನಮಸ್ತೆ.